ಅಂತದ್ದು ಬಹಳ ಮುಖ್ಯ ಅಂಶ. ಇಂಥ ಕಾರ್ಯಕ್ರಮದಲ್ಲಿ ಅನೇಕ ವರ್ಷಗಳು ನಾವು ಈ ಕ್ಯಾದಿಗುಂಟೆ ಕಡೇಹುಡೆ ಅನೇಕ ಸಾರಿ ಬಂದು ಹೋಗಿದ್ದೀವಿ. ಇದರ ಒಂದು ಇತಿಹಾಸ ಭಾಳಷ್ಟು ಎಷ್ಟು ಶ್ರಮದಾಯಕವಾಗಿ ಈ ಸೊಸೈಟಿಯನ್ನು ನಡೆಸ್ಕೊಂಡು ಬಂದಿದ್ದಾರೆ ಅಂದರೆ ಆ ಮಹಾತ್ಮರ ಒಂದು ಶಕ್ತಿ ಹೇಗೆ ಹಿಂದಿನಿಂದ ಬಂದಿದೆ ಅನ್ನುವಂತಹದ್ದು ಇಲ್ಲಿ ನಮ್ಗೆ ಅರ್ಥ ಆಗತ್ತೆ. ನೋಡಿ, ಒಂದು ಬಸ್ಸಿನ ಅನುಕೂಲಗಳಿಲ್ಲ, ಯಾವುದೇ ಒಂದು ದೂರವಾಣಿ ಅನುಕೂಲತೆಗಳು ಇಲ್ಲದೇ ಇರುವಂಥ ಒಂದು ಕ್ಷೇತ್ರದಲ್ಲಿ ಇದನ್ನು ಕರ್ನಲ್ ಆಲ್ಕಾಟ್ರು ಕೂಡ ಇಡೀ ಪ್ರಪಂಚಾದ್ಯಂತ ಅನೇಕ ಕಡೆ ಲಾಡ್ಜ್ಗಳನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಅವರು ನಡ್ಕೊಂಡು ಬರಬೇಕಾದ್ರೆ ಎಷ್ಟೋ ಸಾರಿ ಗಾಯಗಳಾಗಿ ರಕ್ತಗಳು ಹರಿತಾ ಇತ್ತು ಅಂತ ಹೇಳಿ ಕೇಳಿದ್ದೀವಿ. ಅಂಥ ಒಂದು ಸ್ಥಿತಿಗತಿಯಲ್ಲಿ ಈ ಕಾರ್ಯಕ್ರಮ, ಇದು ಈ ಲಾಡ್ಜ್ಗಳ ಒಂದು ಕಟ್ಟಡದ ಒಂದು ಪ್ರಾರಂಭ ಆಗಿ ಈಗ ಅದರ ಒಂದು ಕ್ಷೇತ್ರ ಅನೇಕ ವರ್ಷಗಳಿಂದ ಒಂದು ದೇವಾಲಯದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅಲ್ಲೇ ಇವಾಗ ಒಂದು ಕಟ್ಟಡದ ಕೂಡ ನಿರ್ಮಾಣವಾಗ್ತಾ ಇದೆ. ನಮ್ಮ ಮನೆಯವರು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಬರಬೇಕನ್ನುವಂಥ ಆಸೆ ಅವಳಲ್ಲಿ ಭಾಳ ಇತ್ತು. ಆದರೆ ಪ್ರಕೃತಿಯ ಒಂದು ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅಂತ ಹೇಳಿ ನಮ್ಮ ಒಂದು ವಿಚಾರಕ್ಕಿಂತಲೂ ಕೂಡ ಭಗವಂತನ ಯೋಜನೆ ಏನಿರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯ ಸೋದರರು ಬರಬೇಕಾಗಿತ್ತು, ವಸ್ತ್ರದವರು ಅವರು ಕೂಡ ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಆದರೆ ನಮಗೆ ಆ ಒಂದು ಪುಣ್ಯ ಕಾ ಕೆಲಸ ಗುರುಗಳು ನಮಗೆ ಕೊಟ್ಟು ಇವತ್ತು ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಭಾಳ ಮುಖ್ಯ ಏನಪ್ಪ ಅಂತಂದರೆ, ಮಾತೆ ಅನಿಬೆಸೆಂಟ್ರವರು ಹಿಂದೂ ಸಂಸ್ಕೃತಿಯ ಪರಮಧ್ಯೇಯಗಳು ಅನ್ನೋದರಲ್ಲಿ ಈ ವರ್ಣಾಶ್ರಮ ಧರ್ಮಗಳನ್ನ ಹೇಳ್ತಾರೆ. ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸಾಶ್ರಮ. ಗೃಹಸ್ಥ ಆಶ್ರಮ ಜೀವನ ಇದು ಬಹಳ ಶ್ರೇಷ್ಠವಾಗಿರುವಂಥ ಕರ್ತವ್ಯ.
ಚಿಕ್ಕ ವಯಸ್ಸಿನ ಮಕ್ಕಳು, ವೃದ್ಧಾಪ್ಯರು ಎಲ್ಲರೂ ಕೂಡ ಬೆಳೆದು ಆದರ್ಶ ರೀತಿಯಾಗಿರುವಂತಹ ಒಂದು ಸಂಸ್ಕಾರಗಳನ್ನು ಕೊಡುವಂಥ ಒಂದು ಕ್ಷೇತ್ರ ಈ ಒಂದು ಗೃಹ. ಅದರಿಂದ ಈ ಒಂದು ಗೃಹ ಪ್ರವೇಶದ ಒಂದು ಕಾರ್ಯಕ್ರಮ ಜೊತೆಗೆ ಅರವತ್ತೊಂದನೇ ವರ್ಷದ ಸ್ಮರಣಾರ್ಥ ಉದ್ಘಾಟನೆ ಎರಡನ್ನೂ ಜೊತೆಯಲ್ಲಿ ಮಾಡ್ತಾ ಇರುವಂತಹದ್ದು ಬಹಳ ಮುಖ್ಯವಾಗಿರುವಂಥದ್ದು. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತು ಜನರು ಧನ್ಯರು ಅಂಥೇಳಿ. ಈ ಗೃಹಸ್ಥಾಶ್ರಮ ಜೀವನದಲ್ಲಿ ಇದು ಒಂದು ಪ್ರಮುಖವಾಗಿರುವಂಥ ಘಟ್ಟ. ವೆಂಕಟೇಶಣ್ಣನವರಿಗೆ ಈ ಕ್ಷೇತ್ರವನ್ನು ಗೃಹ ಪ್ರವೇಶ ಮನೆಯನ್ನು ಕಟ್ಟಿರುವಂತಹದ್ದೇ ಅವರೇ ಸೊಸೈಟಿಗಾಗಿ ಎನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರಾರಂಭನೇ ಇಲ್ಲಿಂದ ಆಗಲಿ ಅಂತ ಹೇಳಿ ಗುರುಗಳ ಯೋಜನೆಯ ಪ್ರಕಾರ ಈ ಕ್ಷೇತ್ರವನ್ನು ಇಲ್ಲೇ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಎರಡೂ ಉದ್ಘಾಟನೆಯನ್ನು ಕೂಡ ಇಲ್ಲಿ ನಡೆಸ್ಕೊಂಡು ನಡೆ ನಡೆಸಿದ್ದಾರೆ. ಅದರಿಂದ ಬಹಳ ಥಿಯಾಸಫಿ ಅನ್ನುವಂಥದ್ದು ಬ್ರಹ್ಮಜ್ಞಾನ ಇದು ಒಂದು ಅಗಾಧವಾಗಿರುವಂಥ ಒಂದು ಸಾಗರ. ಈಗಾಗಲೇ ಅನೇಕ ವಿಚಾರಗಳನ್ನು ನಮ್ಮ ಸೋದರರೆಲ್ಲರೂ ಕೂಡ ತಿಳಿಸಿದ್ದಾರೆ. ಆದರೆ ಬಹಳ ಮುಖ್ಯವಾಗಿ ಈ ಬ್ರಹ್ಮಜ್ಞಾನ ಸಮಾಜ ಯಾತಕ್ಕಾಗಿ ಆಯಿತು, ಮೂರು ಉದ್ದೇಶಗಳು, ಮೂರು ಸತ್ಯಗಳನ್ನು ಒಳಗೊಂಡು ಈ ಸಂಸ್ಥೆ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿ ಸುಮಾರು ನೂರ ನಲವತ್ತೈದು ವರ್ಷಗಳಾಯಿತು. ಮೊದಲು ನ್ಯೂಯಾರ್ಕ್ನಲ್ಲಿ ಆಗಿ ನಂತರ ಬಾಂಬೆಗೆ ಬಂತು. ಈಗ ನಮ್ಮ ಅಡಿಯಾರ್ ಕ್ಷೇತ್ರದಲ್ಲಿ ನೂರ ಐವತ್ತು ವರ್ಷಗಳ ಒಂದು ಸ್ಮರಣ ಆಚರಣೆಯನ್ನು ನಡೆಸ್ತಾ ಬರ್ತಾ ಇದೆ ನೋಡಿ, ಇಡೀ ಪ್ರಪಂಚಾದ್ಯಂತ. ಆದರೆ ಮನುಷ್ಯನಲ್ಲಿ ವಿಚಾರ ಶಕ್ತಿಗಳು, ವಿಜ್ಞಾನ ಬೆಳೀತಾ ಹೋದಾಗೆಲ್ಲನೂ ಕೂಡ ನಮ್ಮಲ್ಲಿರುವಂತಹ ಒಂದು ಆಧ್ಯಾತ್ಮಿಕ ಶಕ್ತಿಗಳು, ನಮ್ಮ ಸೋದರರಾಗಲೇ ಹೇಳ್ತಾ ಇದ್ರು, ಪಾಪ ಅವರಲ್ಲಿ ಬಹಳ ಕಳಕಳಿ ಮನೋಭಾವ, ನಮ್ಮ ಸಂಸ್ಕೃತಿ ಅನ್ನುವಂತಹದ್ದು ಹೇಗೆ ನಶಿಸಿ ಹೋಗ್ತಾ ಇದೆ, ಎಲ್ಲದಕ್ಕೂ ಕೂಡ ನಮ್ಮ ಭಾರತ ದೇಶ ಬುನಾದಿ ಅಂತ ಹೇಳಿ. ಆದರೆ ನಾವೆಲ್ಲ ಪಾಶ್ಚಿಮಾತ್ಯರ ಅನುಕರಣೆ ಮಾಡ್ತಾ ಮಾಡ್ತಾ ನಮ್ಮ ಸಂಸ್ಕೃತಿಗಳನ್ನು ಮರಿತಾ ಬರ್ತಾ ಇದ್ದೀವಿ. ಈ ನಾಲ್ಕು ವರ್ಣಾಶ್ರಮ ಧರ್ಮಗಳನ್ನೇ ತಗೊಂಡ್ರೆ ಬ್ರಹ್ಮಚರ್ಯ ಜೀವನದಲ್ಲಿ ಸರಳತೆ, ಸೇವೆ, ಸೌಹೃದಯತೆ, ಸ್ವಾಧ್ಯಾಯ ಅಂಥೇಳಿ ಇದನ್ನು ಅನಿಬೆಸೆಂಟ್ರು ವಾರಣಾಸಿಯಲ್ಲಿ ಹಿಂದೂ ಕಾಲೇಜನ್ನು ಪ್ರಾರಂಭ ಮಾಡಿದರಲ್ಲೇ ಇದನ್ನು ಒಂದು ಟೆಕ್ಸ್ಟ್ ಬುಕ್ ಆಗಿ ಇಟ್ಟಿದ್ರು, ಮೂಲ ಗ್ರಂಥವನ್ನಾಗಿ ತಗೊಂಡಿದ್ರು. ಹಾಗೆ ಗೃಹಸ್ಥಾಶ್ರಮ ಜೀವನದಲ್ಲಿ ನಾಲ್ಕು ಅಂಶಗಳು ಏನಪ್ಪ ಅಂತ ಹೇಳಂತಂದರೆ ದೇವಋಣ, ಪಿತೃಋಣ, ಆಚಾರ್ಯ ಋಣ, ಭೂತ ಋಣ. ಋಣಗಳನ್ನು ತೀರಿಸೋದಕ್ಕಾಗಿಯೇ ನಾವೆಲ್ಲರೂ ಕೂಡ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅನ್ನುವಂಥದ್ದು ಈ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇನ್ನೊಂದು ಬಹಳ ಮುಖ್ಯ ಏನಪ್ಪ ಅಂದರೆ, ನಾವು ಎಲ್ಲೆಲ್ಲಿರೋರು ಇಲ್ಲಿ ಸೇರಬೇಕಾದ್ರೆ ಇದೇ ಮೂಲ ಕಾರಣ. ಥಿಯಾಸಫಿಯ ಒಂದು ದೃಷ್ಟಿಯಿಂದ ನೋಡಿ, ಎಷ್ಟೋ ಸಾರಿ ನಾವು ಕೂಡ ಎತ್ತಿನ ಗಾಡಿಯಲ್ಲಿ ಬಂದಿದ್ವಿ. ಆ ಸೌಂದರ್ಯ, ಆ ಸೊಬಗು ಈಗ ಬರುವಂತಹ ಒಂದು ಏನು ವಾಹನಗಳಲ್ಲಿ ಅಂಥ ಆನಂದ ಇಲ್ಲ. ನನಗೆ ಯಾವಾಗಲೂ ಕೂಡ ನೆನಪಾಗ್ತಾ ಇರುತ್ತೆ. ಮದುವೆ ಆಗಿ ಸುಮಾರು ನಲವತ್ತೈದು ವರ್ಷಗಳಾಯಿತು. ಆಗ ನಾವು ಬರ್ತಾ ಇದ್ದಂತಹ ಒಂದು ಗೋಷ್ಠಿಗಳು ಎಷ್ಟು ಚೆನ್ನಾಗಿರ್ತಾ ಇತ್ತು. ಸೇವೆ ಅನ್ನುವಂಥದ್ದನ್ನು ಸಹಜವಾಗಿ ಅಲ್ಲಿ ಒಬ್ಬರನ್ನ ನೋಡಿ ಇನ್ನೊಬ್ಬರು ನಡ್ಕೊಳ್ತಾ ಇದ್ರು. ಅಲ್ಲಿ ಯಾರು ಕೂಡ ಹೇಳುವಂಥದ್ದು ಇರಲೇ ಇರಲಿಲ್ಲ. ನಮ್ಮ ಹಿರಿಯ ಸೋದರರು ನಂಜನ್ ಶೆಟ್ಟರು ನಮ್ಮನ್ನೆಲ್ಲ ಆ ಗರಡಿಯಲ್ಲೇ ಬೆಳೆಸಿದ್ದಾರೆ. ಪ್ರತಿಯೊಂದು ಸಂಸ್ಕಾರ ಕಾರ್ಯಗಳಿಗೂ ಕೂಡ ಇಲ್ಲಿ ಒಂದು ಅರ್ಥ ಇದೆ. ಮನುಷ್ಯ ಹುಟ್ಟಿದ ನಂತರ ಹದಿನಾರು ಷೋಡಶ ಕರ್ಮಗಳನ್ನು ಅವರು ಅನುಭವಿಸ್ಬೇಕು. ಈ ಸಂಸ್ಕಾರ ಕಾರ್ಯಗಳಲ್ಲಿ ಆ ಒಂದು ಷೋಡಶ ಸಂಸ್ಕಾರಗಳು ಏನಿದೆ ಅದು ಹುಟ್ಟಿನಿಂದ ಸಾಯೋವರೆಗೂ ಎಂಟು ಸಂಸ್ಕಾರಗಳು, ನಂತರ ಅಪರ ಕರ್ಮಗಳು ಅಂಥೇಳಿ ಇದನ್ನು ಭಾಳ ಥಿಯಾಸಫಿಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ನಾಲ್ಕು ಬಹಳ ಮುಖ್ಯ ಅಂಶಗಳು: ವಿಕಾಸ ಯೋಜನೆ, ಕರ್ಮ ಮತ್ತು ಪುನರ್ಜನ್ಮ ಸಿದ್ಧಾಂತ, ಮಹಾತ್ಮರ ಇರುವಿಕೆ, ನಂತರ ಮ ಇದು ಲೋಕಗಳು, ನಾವು ಎಲ್ಲಿದ್ದೀವಿ, ಹೇಗೆ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಮ್ಮ ಒಂದು ಸೃಷ್ಟಿಯ ಒಂದು ಸಂಬಂಧ ಹೇಗಿದೆ, ಈ ಎಲ್ಲ ವಿಚಾರಗಳನ್ನು ಕೂಡ ಒಳಗೊಂಡು ಬಹಳ ವಿಜ್ಞಾನ, ಅಧ್ಯಾತ್ಮ ಮತ್ತು ತತ್ವಶಾಸ್ತ್ರ ಮೂರನ್ನು ಕೂಡ ಒಳಗೊಂಡಿದೆ. ಅದರಿಂದ ಮೂರು ಉದ್ದೇಶಗಳು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಒಂದನೇದು, ಜಾತಿ, ಮತ, ಲಿಂಗ, ವರ್ಣ ಭೇದಗಳಿಲ್ಲದೆ ಸಾರ್ವತ್ರಿಕ ಸೋದರ ಭಾವದ ಒಂದು ಅಂಕುರವನ್ನು ಸ್ಥಾಪಿಸುವಂಥದ್ದು ಅಂತೇಳಿ. ನಾವು ಸದಸ್ಯತ್ವವನ್ನು ಪಡ್ಕೊಳ್ಬೇಕಾದ್ರೆ ಅವರು ಯಾವ ಜಾತಿ ಅಂತ ಕೇಳೋದಿಲ್ಲ. ಮೊದಲನೇದಾಗಿ ಸೋದರತ್ವವನ್ನು ಯಾರು ಒಪ್ಕೊಳ್ತಾರೋ ಅಂಥವ್ರು ಇಲ್ಲಿ ಸದಸ್ಯರಾಗಬೇಕು ಅಂತಾರೆ ಹೊರತಾಗಿ ಇಲ್ಲಿ ಯಾವುದೇ ಒಂದು ಜಾತಿಯ ಕಟ್ಟುಪಾಡುಗಳಿಲ್ಲ. ಮತ್ತು ಎರಡನೇ ಉದ್ದೇಶ, ಎಲ್ಲ ಮತಗಳ ತುಲನಾತ್ಮಕ ಅಧ್ಯಯನ, ವಿಜ್ಞಾನ ಮತ್ತು ಆಧ್ಯಾತ್ಮ ಮೂರನ್ನು ಕೂಡ ಒಳಗೊಂಡಿರುವಂಥದ್ದೇ ಎರಡನೇ ಉದ್ದೇಶ. ಹಾಗಾಗಿ ಇಲ್ಲಿ ಯಾವುದೇ ಒಂದು ರೀತಿಯಾಗಿರುವಂಥ ಕಟ್ಟುಪಾಡುಗಳು ಇಲ್ಲದೆ ಸಹಜವಾದ ಸ್ವತಂತ್ರವಾದ ನಿಯಮಗಳನ್ನು ನಮಗೆ ಕೊಡಲ್ಪಟ್ಟಿದ್ದಾರೆ. ಇವತ್ತು ನಾವು ಬಸ್ನಲ್ಲಿ ಬರಬೇಕಾದ್ರೆ ಒಬ್ಬರು ಉಪಾಧ್ಯಾಯರು ಪರಿಚಯ ಆದರು. ಎಷ್ಟು ದೂರದಿಂದ ಬಂದಿದ್ದೀರಲ್ಲ, ಭಾಳ ಸಂತೋಷ ಆಯಿತು ನಿಮ್ಮನ್ನು ನೋಡಿ ಅಂದರು. ನಿಜವಾಗ್ಲೂ ಆ ಸಂಸ್ಥೆನೇ ಹಾಗಿದೆಯಪ್ಪ. ಅದರಲ್ಲಿ ಇರುವಂತಹ ಒಂದು ವಿಚಾರಗಳು ಕೇವಲ ಭಾಷಣಗಳಲ್ಲ, ಅನುಷ್ಠಾನ ವೇದಾಂತ, ಸಹಜವಾದ ಸರಳವಾದ ಜೀವನವನ್ನು ಮಾಡುವಂಥದ್ದು, ಮತ್ತು ಸ್ವತಂತ್ರ ಮತ್ತು ವಿವೇಚನೆಯನ್ನು ಕೊಡುವಂತಹ ಒಂದು ವಿಚಾರಗಳನ್ನು ಒಳಗೊಂಡಿರುವಂಥದ್ದೇ ಈ ಒಂದು ಸಂಸ್ಥೆಯ ಎರಡನೆಯ ಒಂದು ಉದ್ದೇಶ. ಮೂರನೆಯ ಒಂದು ಉದ್ದೇಶ, ಪ್ರಕೃತಿಯಲ್ಲಿನ ಸುಪ್ತ ಶಕ್ತಿಗಳನ್ನು, ನಮ್ಮಲ್ಲಿರುವಂತಹ ಗುಪ್ತ ಶಕ್ತಿಗಳನ್ನು ಹೊರತರುವಂತಹದ್ದು ಅಂತೇಳಿ. ಈ ಮೂರು ಉದ್ದೇಶಗಳ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮತ್ತು ಮೂರು ಸತ್ಯಗಳು, ನಾವೆಲ್ಲ ಆತ್ಮಸ್ವರೂಪರು, ಆತ್ಮ ಅಮರ. ಇದನ್ನು ಎಷ್ಟು ವಿಸ್ತಾರವಾಗಿ ಬೆಳೆಸ್ಕೊಳ್ಬೋದೋ ಅಷ್ಟು ವಿಸ್ತಾರವಾಗಿ ಇದು ನಾವು ಬೆಳೆಯುತ್ತೀವಿ.
ಇಲ್ಲಿ ಭಾಳ ಏನಪ್ಪ ಅಂದರೆ ನಮ್ಮ ಬೆಳವಣಿಗೆ ಇರುವಂತಹದ್ದು ಆತ್ಮನ ಬೆಳವಣಿಗೆಗಾಗಿ. ಆದರೆ ನಾವು ಈಗೆಲ್ಲ ಈ ದೇಹನೇ ಶಾಶ್ವತವಾದ್ದು. ಈಗಿನ ಪೀಳಿಗೆ ಹೇಳುತ್ತೆ, ಅದೆಲ್ಲ ಯಾರು ನೋಡಿದ್ದಾರೆ? ಹುಟ್ಟಿರೋದು ಸಾಯೋದು, ಹುಟ್ಟಿರೋದು ಸಾಯೋದು ನೋಡ್ತಾ ಇದ್ದೀವಿ. ಆದರೆ ನಾವು ಹುಟ್ಟುತ್ತಾ ಇದ್ದೀವಿ, ಸಾಯ್ತಾ ಇದ್ದೀವಿ ಅನ್ನೋದು ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಅನಾದಿ ಕಾಲದಿಂದಲೂ ಕೂಡ ನಮ್ಮ ಋಷಿಮುನಿಗಳು ಕೂಡ ಹೇಳ್ತಲೇ ಬರ್ತಾ ಇದ್ದಾರೆ. ಹದಿನೆಂಟು ಅಧ್ಯಾಯ ಭಗವದ್ಗೀತೆಯಲ್ಲಿ ಪೂರ ಎರಡನೇ ಅಧ್ಯಾಯ ಪೂರ್ಣ ಸಾಂಘ ಸಾಂಘಿಕ ಯೋಗ, ಸಾಂಖ್ಯಯೋಗ ಸಾಂಖ್ಯಯೋಗದಲ್ಲಿ ಈ ಎಲ್ಲ ವಿಚಾರಗಳನ್ನು ಕೂಡ ಆತ್ಮ ಹೇಗಿರುತ್ತೆ, ಇದು ಇದನ್ನು ಸುಡಲಿಕ್ಕೆ ಬರೋದಿಲ್ಲ, ಗಾಳಿಯಿಂದ ಆರಿಸೋದಕ್ಕೆ ಬರೋದಿಲ್ಲ, ಇಂತಹ ಅದ್ಭುತವಾಗಿರುವಂಥ ಒಂದು ಸತ್ಯ ಇದೆ ಅಂತೇಳಿ ಭಗವಂತ ಆ ಯುದ್ಧದ ಒಂದು ಕ್ಷೇತ್ರದಲ್ಲಿ ನೋಡಪ್ಪ, ಅನ್ಯಾಯವಾಗಿ ಅವರು ಯಾವಾಗಲೂ ಅಶಾಶ್ವತದಿಂದ ನಡ್ಕೊಂಡು ಅವ್ರು ಯಾವಾಗಲೂ ಹೋಗಿದ್ದಾರೆ.
ಸಾಂಖ್ಯಯುಗ.
ನೀನು ಧರ್ಮ ಯುದ್ಧವನ್ನು ಮಾಡು, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡು. ನೋಡಿ, ಮೊದಲನೇ ಅಧ್ಯಾಯನೇ ಅರ್ಜುನ ವಿಷಾದ ಯೋಗ. ಅವನಿಗೆ ತನಗಾಗಿ ದುಃಖ ಬರಲಿಲ್ಲ. ಈ ಎಲ್ಲ ಸಂಪತ್ತುಗಳನ್ನು ನಾಶ ಮಾಡಿದ ನಂತರ ಯಾವುದಕ್ಕೋಸ್ಕರ ನಾನು ಈ ಕೀರ್ತಿಯನ್ನು ತಗೊಳ್ಬೇಕಾಗಿದೆ, ಅದರಿಂದ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳ್ತಾನೆ ಅರ್ಜುನ. ಆಗ ಭಗವಂತ ಹೇಳ್ತಾನೆ, ನೋಡಪ್ಪ, ನಾವೆಲ್ಲ ನಿಮಿತ್ತ ಮಾತ್ರರು, ನಿರ್ಲಿಪ್ತ ಜೀವನವನ್ನು ಮಾಡಬೇಕಾಗಿರುವಂಥದ್ದೇ ನಮ್ಮ ಜೀವನದ ಉದ್ದೇಶ. ಅದರಿಂದ ನೀನು ಯುದ್ಧವನ್ನು ಮಾಡು ಅಂಥೇಳಿ. ಅದರಿಂದ ಭಾಳ ಯದಾ ಧರ್ಮ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಎಲ್ಲಿ ಅಧರ್ಮಗಳು ಉಂಟಾಗುತ್ತೋ ಧರ್ಮದ ಸ್ಥಾಪನೆಗಾಗಿ ಅವತಾರವನ್ನು ಮಾಡ್ತೀನಿ ಅಂತ. ಆ ಹಿನ್ನೆಲೆಯಲ್ಲಿ ಈಗ ನಾವು ಎದುರುಗಡೆ ಭಗವಂತ ಬಂದರೆ ಪೂಜೆ ಮಾಡೋದಾಗಲಿ ಗುರುತಿಸೋದಾಗಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಪೂಜೆ ಮಾಡ್ತಾ ಇದ್ದೀವಿ, ಆದರೆ ಭಗವಂತ ಬಂದಿದ್ದೀನಿ ಅಂದರೆ ನಂಬುವಂಥ ಕಾಲ ಅಲ್ಲ. ಅದಕ್ಕೆ ಸಂಸ್ಥೆಗಳ ಮೂಲಕ ನಮ್ಮ ನಿತ್ಯ ಜೀವನವನ್ನು ಹೇಗೆ ನಡೆಸಬೇಕು ಅನ್ನುವಂಥದ್ದೇ ಈ ಒಂದು ಮೂಲ ತತ್ವಗಳು, ಮೂಲ ಸಿದ್ಧಾಂತಗಳು. ಅನೇಕ ಹಿರಿಯ ಸೋದರರೆಲ್ಲರೂ ಕೂಡ ಈ ವಿಚಾರಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದರಿಂದ ಇಂತಹ ಒಂದು ಕ್ಷೇತ್ರದಲ್ಲಿ ಇವತ್ತು ನನಗೆ ಈ ವಿಚಾರಗಳನ್ನು ಹಂಚಿಕೊಂಡು ಉದ್ಘಾಟನೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳು.